ಪ್ರಕೃತಿಯ ವಿಕೋಪಕ್ಕೆ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಏನು ಬೆಟ್ಟ ಕುಸಿತ ಆಗಿರ್ತಕ್ಕಂಥದ್ದು, ಭೂ ಕುಸಿತ ಆಗಿರ್ತಕ್ಕಂಥದ್ದು, ಬೆಳಗಿನಿಂದ ಏನು ಕಳೆದ 2 ದಿನದಿಂದ ನಿರಂತರವಾಗಿ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಈಗಾಗಲೇ ಬೆಳಗ್ಗೆ ನಮಗೆ ಇಲ್ಲಿವರೆಗೂ ಬಂದಿರತಕ್ಕಂಥ ಮಾಹಿತಿ ಸುಮಾರು 271 ಜನ ಮೃತಪಟ್ಟಿರ್ತಕ್ಕಂಥ ಮಾಹಿತಿಯನ್ನ ಇವತ್ತು ಮಾಧ್ಯಮದಲ್ಲಿ ನಾವೆಲ್ಲರೂ ಕಲೆ ಹಾಕಿದ್ದೇವೆ. ಬಹುಶಃ ಇವತ್ತೇನು ಈ ಗ್ರಾಮದಲ್ಲಿ ವಿಶೇಷವಾಗಿ ಎಲ್ಲ ಲೀಲಾವತಿ ಅಂತಕ್ಕಂಥವ್ರು 55 ವರ್ಷದ ಮಹಿಳೆ, ಜೊತೆಯಲ್ಲಿ ಮತ್ತೊಬ್ಬ 2.5 ವರ್ಷದ ಬಾಲಕ ನಿಹಾಲ್ ಅಂತಕ್ಕಂಥ ಹುಡುಗ, 2.5 ವರ್ಷದ ಬಾಲಕ ಮೃತಪಟ್ಟಿರ್ತಕ್ಕಂಥದ್ದು ಈಗಾಗಲೇ ವಿಷಯ ಏನು ಕೇಳ್ಪಟ್ಟಿದ್ದೇನೆ. ಅವರ ಕುಟುಂಬಸ್ಥರು, ಅವರ ಮಗಳು ಲೀಲಮ್ಮನವರ ಮಗಳು ಈಗ ತಾನೇ ತಾವೆಲ್ಲ ನೋಡಿದ್ರಿ. ಬಹಳ ಅತ್ಯಂತ ಇವತ್ತು ಏನೋ ಒಂದು ಗೆಸ್ಟ್ ಲೆಕ್ಚರರ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಹೆಣ್ಮಗಳು. ಅವರ ತಾಯಿಯವ್ರನ್ನ ಕಳ್ಕೊಂಡು, ಆ ಸಣ್ಣ ಪಾಪುನ ಕಳ್ಕೊಂಡು ಇವತ್ತು ಅವ್ರ ಮೇಲೆ ಆಗಿರ್ತಕ್ಕಂಥ ಒಂದು ಪರಿಣಾಮ ಬಹುಶಃ ಭಗವಂತನೇ ಇವತ್ತು ಆ ನೋವನ್ನ ಭರಿಸ್ತಕ್ಕಂಥ ಒಂದು ಶಕ್ತಿ ಕೊಡ್ಲಿ ಅಂತಕ್ಕಂಥದ್ದು ನಾವೆಲ್ಲ ಬಯಸ್ಬೋದು ಅಂತಕ್ಕಂಥದ್ದು ಬಿಟ್ರೆ ಬೇರೆ ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇನ್ನು 3 ಜನ, ಝಾನ್ಸಿ ಅಂತಕ್ಕಂಥವ್ರು, ಬಹುಶಃ ದೇವರಾಜ್ ಅವರು ಮತ್ತೊಬ್ರು ಅನಿಲ್ ಅವರು, ಈಗೇನು ಅಲ್ಲಿಯ ಸ್ಥಳೀಯ ಒಂದು ಆಸ್ಪತ್ರೆಯಲ್ಲಿ ಇವತ್ತು ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಅವರು ಕೂಡ ಇವತ್ತು ನಮ್ಮ ತಂದೆಯವರು ಸಾಕಷ್ಟು ಜನ ಮಂಡ್ಯ ಜಿಲ್ಲೆಯ ಕೆಲವೊಂದಷ್ಟು ಜನ ಕೂಡ ಇವತ್ತು ಅಲ್ಲಿ ವಾಸವಾಗಿರ್ತಕ್ಕಂಥದ್ದು. ಲೀಲಮ್ಮನವರು 40 ವರ್ಷದ ಹಿಂದೆ ಹೋಗಿ ವಾಸವಾಗಿದ್ರು. ಜೊತೆಯಲ್ಲಿ 6ನೇ ತಾರೀಕೇನೋ ಬಹುಶಃ 6ನೇ ತಾರೀಕು 10ನೇ ತಾರೀಕು ಗೃಹಪ್ರವೇಶ ಕೂಡ ನಡೆಸಬೇಕಾಗಿತ್ತು ಅಂತಕ್ಕಂಥದ್ದನ್ನ ಪಾಪ ಅವರು ಮಗಳು ಈಗ ತಾನೇ ಹೇಳ್ತಾ ಇದ್ರು. ಭಗವಂತನ ಆಟ, ಪ್ರಕೃತಿಯ ಒಂದು ವಿಕೋಪಕ್ಕೆ ಇವತ್ತು ಸಾಕಷ್ಟು ಜನ ಬಲಿಯಾಗಿರ್ತಕ್ಕಂಥದ್ದು. ಅದರಲ್ಲೂ ಇನ್ನೂ ತುಂಬಾ ಜನ ಮಂಡ್ಯ ಜಿಲ್ಲೆಯ ಸಾಕಷ್ಟು ಜನ ಇವತ್ತು ನಾಗರಿಕರು ಅಲ್ಲಿ ವಾಸವಾಗಿದ್ರು ಅಂತಕ್ಕಂಥದ್ದನ್ನ ನಾವು ಕೇಳ್ಪಟ್ಟಿದ್ದೇವೆ. ಆದ್ರೆ ಸಂಪೂರ್ಣ ಮಾಹಿತಿ ಇಲ್ಲಿವರೆಗೂ ನಮ್ಗೆ ಸಿಕ್ಕಿಲ್ಲ. ತಂದೆಯವರು ಕೂಡ ಇವಾಗ ನೇರವಾಗಿ ಸಂಪರ್ಕದಲ್ಲಿದ್ದಾರೆ, ಕಾರ್ಯಾಚರಣೆ ನಡೀತಾ ಇದೆ. ಯಾವ ರೀತಿ ಆ 3 ಜನನ ಇವತ್ತು ಇಲ್ಲಿ ಕರೆ ತರಬೇಕು ಅಂತಕ್ಕಂಥದ್ದನ್ನ ಅವರ ಕುಟುಂಬಸ್ಥರು ಇವತ್ತು ನಮ್ಗೆ ಹೇಳಿದ್ದಾರೆ. ಆ ಕೆಲಸವನ್ನು ಕೂಡ ನಾವು ಮಾಡ್ತೇವೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ಬೋದು. ಬಿಟ್ರೆ ಭಗವಂತ ಇವತ್ತು ನೋವನ್ನ ಭರಿಸ್ತಕ್ಕಂಥ ಒಂದು ಶಕ್ತಿ ಆ ಕುಟುಂಬಕ್ಕೆ ನೀಡ್ಲಿ ಅಂತಕ್ಕಂಥದ್ದು ನಾವೆಲ್ಲ ಪ್ರಾರ್ಥನೆ ಮಾಡ್ತೇವೆ.
ಸರ್, ಹಲವು ಕಡೆ ಕೂಡ ಈಗ ಕುಮಾರಸ್ವಾಮಿ ಅವರು ಹೇಳಿದರೆ ರಾಜ್ಯ ಸರ್ಕಾರ ಕೂಡ ಎಚ್ಚರಿಕೆಯಿಂದ ಇರಬೇಕು, ಬೆಟ್ಟ ಕುಸಿತಗಳು ಮತ್ತೆ ಆಗ್ತವೆ ಅಂತ.
ಈಗಾಗಲೇ ಕೊಟ್ಟಿರ್ತಕ್ಕಂಥದ್ದು. ನಿನ್ನೆ ದಿನ ಮಾನ್ಯ ಗೃಹ ಸಚಿವರು ಕೂಡ ಕೇರಳದಲ್ಲಿ ಈ ರೀತಿ ಒಂದು ಅಪಘಾತ ಆಗ್ಬೋದು, ಈ ರೀತಿ ದುರಂತ ಆಗ್ಬೋದು ಅಂತಕ್ಕಂಥ ಒಂದು ಮುನ್ನೆಚ್ಚರಿಕೆಯನ್ನ ಕೊಟ್ಟಿದ್ರು.
ನೋಡಿ, ಕ್ಯಾಮ್ರಾ ಒಂಚೂರು ಹಿಂದೆ. ಹಾಂ ಸರ್.
ಇದಕ್ಕೆ ಪೂರಕವಾಗಿ ಎಲ್ಲ ರೀತಿಯಾದಂಥ ಒಂದು ಪ್ರಿಕಾಷನರಿ ಮೆಷರ್ಸ್ನ ತಗೊಳ್ಳಿ ಅಂತಕ್ಕಂಥದ್ದು ರಾಜ್ಯ ಸರ್ಕಾರಕ್ಕೆ ಕೇರಳದಲ್ಲಿ ಕೂಡ ಗೃಹ ಸಚಿವರು ಒಂದು ಮನವಿಯನ್ನ ಮಾಡಿದ್ರು.
ಎಲ್ಲಿದ್ದು ತಡಕ ನಿಂತಿರೋದು.
ಅದೇ ರೀತಿ ಇವತ್ತು ನಮ್ಮ ರಾಜ್ಯದಲ್ಲೂ ಕೂಡ ಸುಮಾರು 10-12 ಜಿಲ್ಲೆಗಳಲ್ಲಿ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಪ್ರವಾಹ ಆಗಿರ್ತಕ್ಕಂಥದ್ದು, ಜಲವೃತ ಆಗಿರ್ತಕ್ಕಂಥದ್ದನ್ನ ಇವತ್ತು ನಾವೇನು ಕಾಣ್ತಾ ಇದ್ದೇವೆ. ಬಹುಶಃ ಇಂಥ ಒಂದು ಸನ್ನಿವೇಶದಲ್ಲಿ ಇವತ್ತು ಏನು ಆ ಒಂದು ಭಗವಂತನ ಆಟ ಇವತ್ತು ನಾವು ಕಾಣ್ತಾ ಇದ್ದೇವೆ, ಯಾರ ಕೈನಲ್ಲೂ ಇಲ್ಲ. ಆದ್ರೆ ಎಲ್ಲಾ ರೀತಿಯಾದಂತ ಇಲ್ಲೂ ಕೂಡ ರಾಜ್ಯ ಸರ್ಕಾರ ಒಂದು ಪ್ರಿಕಾಷನರಿ ಮೆಷರ್ಸ್ ತಗೊಳ್ಳುವ ಮೂಲಕ ಇವತ್ತು ಯಾವುದೇ ಒಂದು ಜೀವ ನಷ್ಟ ಆಗ್ಲಿ ಅಥವಾ ನಮಗೆ ಆಸ್ತಿಗಳ ಹಾನಿ ಆಗ್ಲಿ, ಜಾನುವಾರುಗಳ ಒಂದು ಹಾನಿ ಆಗ್ಲಿ ಆಗದೆ ಇರ್ತಕ್ಕಂಥ ನಿಟ್ಟಿನಲ್ಲಿ ಸರ್ಕಾರ ಕೂಡ ಮುನ್ನೆಚ್ಚರಿಕೆಯನ್ನು ವಹಿಸಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವೆಲ್ಲರೂ ಕೋರ್ಕೊಳ್ತೇವೆ.
ಸರ್, ಈಗ ಜಿ.ಟಿ. ದೇವೇಗೌಡರು ಹೇಳಿದಾಗೆ ಈ ಇದೆಲ್ಲ ನೋಡಿದ್ರೆ, ಅಂದರೆ ಅವಘಡಗಳನ್ನ ನೋಡಿದ್ರೆ ಪಾದಯಾತ್ರೆ ಬೇಡ ಅನ್ನೋ ರೀತಿ ಅವ್ರು ಮಾತಾಡಿದ್ರು. ನೀವೇ
ಮೊನ್ನೆ ದಿನ JP ಭವನದಲ್ಲಿ ಕೋರ್ ಕಮಿಟಿಯ ಅಧ್ಯಕ್ಷರಾಗಿರ್ತಕ್ಕಂಥ GT ದೇವೇಗೌಡರ ಸಮ್ಮುಖದಲ್ಲಿ ಎಲ್ಲ ಸದಸ್ಯರುಗಳು, ನಮ್ಮ JDLPಯ ನಾಯಕರಾಗಿರ್ತಕ್ಕಂಥ ಮಾನ್ಯ ಬಾಬಣ್ಣವರು ಕೂಡ ಇವತ್ತು ನಮ್ಮ ಜೊತೆಯಲ್ಲಿ ಬಂದಿದ್ದಾರೆ. ಅವರು ಕೂಡ ಆ ಒಂದು ಸಭೆಯಲ್ಲಿ ಪಾಲ್ಗೊಂಡಿದ್ರು. 2 ಗಂಟೆಗಳ ಕಾಲ ಸುದೀರ್ಘವಾಗಿ ಇವತ್ತೇನು ನಮಗೆ ಹವಾಮಾನ ಇಲಾಖೆ ಮುನ್ನೆಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ಇನ್ನೂ ಒಂದು ವಾರ 14 ದಿನಗಳ ಕಾಲ ಇದೇ ರೀತಿ ಧಾರಾಕಾರವಾಗಿ ಮಳೆ ಸುರಿಯುತ್ತೆ ಅಂತಕ್ಕಂಥ ಹಿನ್ನೆಲೆಯಲ್ಲಿ ನಮಗೆ ಈಗಾಗಲೇ ಮಾಹಿತಿಯನ್ನ, ವರದಿಯನ್ನ ನಾವೇನು ಪಡೆದುಕೊಂಡಿದ್ದೀವಿ. ಇವನ್ನೆಲ್ಲ ಗಮನದಲ್ಲಿ ಇಟ್ಕೊಂಡು ಮೊನ್ನೆ GT ದೇವೇಗೌಡರು ಸಾಹೇಬರ ಸಮ್ಮುಖದಲ್ಲಿ JP ಭವನದಲ್ಲಿ ಒಂದು ಪತ್ರಿಕಾಗೋಷ್ಠಿಯ ಮೂಲಕವಾಗಿ ನಾವು ವಿಷಯವನ್ನ ತಿಳಿಸಿದ್ವಣ. ಏಕೆಂದ್ರೆ ಈಗ ಪಾದಯಾತ್ರೆ ಅಂತಕ್ಕಂಥದ್ದು ಇವತ್ತೇನು ಮೂಡ ಹಗರಣ ಇರ್ಬೋದು, ವಾಲ್ಮೀಕಿಯ ಒಂದು ಹಗರಣ ಇರ್ಬೋದು, ಇವತ್ತು ಯಾವ ರೀತಿ ಜನಸಾಮಾನ್ಯರ ಒಂದು ಹಣವನ್ನ ಇವತ್ತು ಲೂಟಿ ಮಾಡ್ತಾ ಇದೆ ರಾಜ್ಯ ಸರ್ಕಾರ. ಅದರ ವಿರುದ್ಧವಾಗಿ ಸದನದ ಒಳಗಡೆ, ಸದನದ ಹೊರಗಡೆ ಎರಡೂ ಪಕ್ಷ ಇವತ್ತು ಒಟ್ಟಾಗೆ ಒಗ್ಗಟ್ಟಾಗೆ ಒಂದು ಹೋರಾಟವನ್ನ ಮಾಡಿರ್ತಕ್ಕಂಥದ್ದು ನೀವು ನೋಡಿದ್ದಾರೆ. ಆದ್ರೆ ಈ ಪಾದಯಾತ್ರೆ ಎಲ್ಲೋ ಒಂದು ಕಡೆ ಇವತ್ತು ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಕಾರಣ, ಈಗಾಗಲೇ ಜನಗಳು ಸಾವು ನೋವಿನಲ್ಲಿ ಇವತ್ತು ಸಾಕಷ್ಟು ನೊಂದಿದ್ದಾರೆ. ಇವತ್ತು ಜನಗಳ ಒಂದು ಕಣ್ಣೀರನ್ನ ಒರೆಸ್ತಕ್ಕಂಥ ಒಂದು ಕೆಲಸ ಮೊದಲು ಆಗಬೇಕಾಗಿದೆ. ತದನಂತರ ಪಾದಯಾತ್ರೆನ ಮಾಡ್ಬೋದೇನೋ ಅಂತಕ್ಕಂಥದ್ದನ್ನ ನಮ್ಮ ಕೋರ್ ಕಮಿಟಿಯ ಸದಸ್ಯರಿರ್ಬೋದು, ಶಾಸಕ ಮಿತ್ರರಿರ್ಬೋದು, ಅನೇಕ ಜನಗಳ ಒಂದು ಅಭಿಪ್ರಾಯ ಆಗಿತ್ತು. ಆ ಅಭಿಪ್ರಾಯವನ್ನ ಇವತ್ತು ಮಾಧ್ಯಮದ ಮೂಲಕ ನಾವು ಹೊರಗಾಕಿದ್ದೇವೆ. ಆದ್ರೆ ಒಂದ್ ಕಡೆ, ಇನ್ನೂ ಒಂದು ಕಡೆ ಕಳೆದ ವರ್ಷ ಏನು ಬರಗಾಲ ಇತ್ತು, ಏನು ಒಂದು ಕಡೆ ಅತಿವೃಷ್ಟಿ ಅನಾವೃಷ್ಟಿಯನ್ನ ನಾವು ಕಾಣ್ತಾ ಇದ್ದೇವೆ. ನೀವೇ ತಾವುಗಳೇ ನಿನ್ನೆ ದಿನ ತೋರಿಸ್ತಾ ಇದ್ರಿ ಟಿವಿನಲ್ಲಿ. ಇವತ್ತು ನಮ್ಮ ಕಾವೇರಿಯಲ್ಲಿ ಏನು 1,50,000 ಕ್ಯೂಸೆಕ್ಸ್ ನೀರು ಇವತ್ತು ಓವರ್ಫ್ಲೋ ಆಗಿ ಹೊರಗಡೆ ನುಗ್ತಾ ಇರ್ತಕ್ಕಂಥದ್ದು, ಕಪಿಲದಲ್ಲಿ ಹತ್ತತ್ರ 80,000 ಕ್ಯೂಸೆಕ್ಸ್ ನೀರು ಓವರ್ಫ್ಲೋ ಆಗಿರ್ತಕ್ಕಂಥದ್ದು, ಇವನ್ನೆಲ್ಲನೂ ನಾವು ಗಮನದಲ್ಲಿ ಇಟ್ಕೊಂಡಾಗ ಸಾಕಷ್ಟು ಇವತ್ತು ಬೆಳೆ ಹಾನಿ ಆಗಿರ್ತಕ್ಕಂಥದ್ದು, ಬೆಳೆ ನಾಶ ಆಗಿರ್ತಕ್ಕಂಥದ್ದು ರೈತರುಗಳಿಗೆ ಕಂಡು ಬರ್ತಾ ಇದೆ. ಜೊತೆಯಲ್ಲಿ ಇನ್ನೊಂದು ಕಡೆ ರೈತರುಗಳು ಈಗ ತಾನೇ ನೀರು ಬಿಟ್ಟಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಇವತ್ತೇನು ಅವರ ವ್ಯವಸಾಯವನ್ನು ಇವತ್ತು ಪ್ರಾರಂಭ ಮಾಡಿದ್ದಾರೆ. ಇವನ್ನೆಲ್ಲವನ್ನು ಕೂಡ ಗಮನದಲ್ಲಿ ಇಟ್ಕೊಂಡು ನಮ್ಮ ಮಂಡ್ಯ ಮೈಸೂರು ಭಾಗದಲ್ಲಿ ವಿಶೇಷವಾಗಿ ರೈತರುಗಳು ಇವತ್ತು ವ್ಯವಸಾಯದ ಮೇಲೆ ಅವಲಂಬಿತರಾಗಿರ್ತಕ್ಕಂಥದ್ದು ಇಲ್ಲಿ. ಹಾಗಾಗಿ ಇವೆಲ್ಲ ಗಮನದಲ್ಲಿ ಇಟ್ಕೊಂಡು ಪಾದಯಾತ್ರೆಯನ್ನ ಸಾಧ್ಯವಾದ್ರೆ ಏನಾದರೂ ಮುಂದೂಡಿಕೆ ಮಾಡ್ಬೋದಾ ಅಂತಕ್ಕಂಥ ಒಂದು ವಿಷಯವಾಗಿ ಚರ್ಚೆ ಮಾಡಿದ್ವು. ಹಾಗಾಗಿ ಇವತ್ತು ಕೇಂದ್ರದ ಭಾರತೀಯ ಜನತಾ ಪಾರ್ಟಿಯ ನಾಯಕರಿರ್ಬೋದು, ನಮ್ಮ ರಾಷ್ಟ್ರೀಯ ನಾಯಕರು ದೇವೇಗೌಡರು ಸಾಹೇಬರು ಕೂಡ ಇವತ್ತು ದೆಹಲಿಯಲ್ಲಿ ಪಾರ್ಲಿಮೆಂಟ್ನ ಅಟೆಂಡ್ ಮಾಡ್ತಿದ್ದಾರೆ, ಅವರು ಕೂಡ ಅಲ್ಲಿ ಉಪಸ್ಥಿತರಿದ್ದಾರೆ. ಎಲ್ಲ ಕೂತು ಚರ್ಚೆ ಮಾಡ್ತಾರೆ.
ಒಂದ್ ವೇಳೆ ಏನಾದ್ರು ಪಾದಯಾತ್ರೆ ನೀವು ಬರಲ್ಲ ಅಂತಂದ್ರೂ, ಒಂದ್ ವೇಳೆ ಬಿಜೆಪಿ ಅವರು ಏನಾದ್ರು ಪಾದಯಾತ್ರೆ ಮಾಡಿದ್ರೆ ನೀವು ಭಾಗಿಯಾಗ್ತೀರಾ ಇಲ್ಲ ಸರ್?
ನಾವು ಮಿತ್ರ ಪಕ್ಷ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಮ್ಮ ಬೆಂಬಲ ಬಿಜೆಪಿ ಪಕ್ಷದ ಪರವಾಗಿ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ಇವತ್ತು ಈ ರಾಜ್ಯ ಸರ್ಕಾರ ಕಳೆದ 15-16 ತಿಂಗಳಲ್ಲಿ ನಡ್ಕೊಂಡಿರ್ತಕ್ಕಂಥ ರೀತಿ, ಜನಸಾಮಾನ್ಯರ ಒಂದು ತೆರಿಗೆ ಹಣವನ್ನ ಇವತ್ತು ಯಾವ ರೀತಿ ಲೂಟಿ ಹೊಡೆದಿದ್ದಾರೆ, ಇದರ ವಿರುದ್ಧವಾಗಿ ನಾನು ಈಗ ತಾನೇ ಹೇಳ್ದಂಗೆ ಸದನದ ಒಳಗೆ ಸದನದ ಹೊರಗೆ ಇವತ್ತು ಜನಗಳ ಒಂದು ಕಣ್ಣು ತೆರೆಸ್ತಕ್ಕಂಥ ಒಂದು ಕೆಲಸವನ್ನು ಮಾಡ್ತಕ್ಕಂಥದ್ದು ಇಬ್ರು ಒಟ್ಟಾಗಿ ಭಾರತೀಯ ಜನತಾ ಪಾರ್ಟಿ JDS ಪಕ್ಷ ಹೋರಾಟವನ್ನು ಮುಂದೆ ನಡೆಸ್ತಾರೆ.
Okay sir, thank you, thank you sir.